ನಮಸ್ಕಾರ ಫ್ರೆಂಡ್ಸ್, ಚೆನ್ನಾಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಅಮ್ಮನವರ ದೇವಸ್ಥಾನ ಪಕ್ಕದಲ್ಲಿರುವ ಒಂದು ಶನೇಶ್ವರ ಮೂಲ ದೇವಸ್ಥಾನದ ಈಶ್ವರ ದೇವಸ್ಥಾನ. ನೋಡಿ ಫ್ರೆಂಡ್ಸ್, ಇದು ನವಗ್ರಹ ಪೂಜೆ ಎಲ್ಲ ಮಾಡಿದ್ದಾರೆ. ನೋಡಿ ಫ್ರೆಂಡ್ಸ್, ಇದು ಅಮ್ಮನವರ ದೇವಸ್ಥಾನದ ಹಿಂಭಾಗದ ಪಕ್ಕದಲ್ಲಿರುವ ದೇವಸ್ಥಾನ ಇದು ಇನ್ನೊಂದು ಈಶ್ವರ ದೇವಸ್ಥಾನ. ನೋಡಿ ಫ್ರೆಂಡ್ಸ್, ಇಷ್ಟವಾದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಚೆನ್ನಾಗಿದೆ ಫ್ರೆಂಡ್ಸ್ ಇದು ದೇವಸ್ಥಾನ. ನವಗ್ರಹ ಪೂಜೆ ಎಲ್ಲ ಮಾಡಿದರೆ, ಮೂಲ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಮೂಲ ಶನೇಶ್ವರ ಸ್ವಾಮಿಯ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಬನ್ನಿ ಫ್ರೆಂಡ್ಸ್, ಹಾಗೆ ದೇವ್ರ ದರ್ಶನ ಮಾಡ್ಕೊಂಡು ಊಟಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಅನ್ನದ ಧರ್ಮಛತ್ರ ದೇವಸ್ಥಾನದ ಶ್ರೀ ಮಧುರೆ ದೇವಸ್ಥಾನ ಶನೇಶ್ವರ ಸ್ವಾಮಿಯ ದೇವಸ್ಥಾನದ ಅನ್ನದ ಛತ್ರ ಇದು. ಇದು ಡೈಲಿ ಊಟ ನಡೀತಾ ಇರುತ್ತದೆ.
ಅನ್ನದ ಛತ್ರ.
ಶನಿವಾರ ವಿಶೇಷ ಊಟ ಇರುತ್ತೆ. ಮತ್ತು ಶ್ರಾವಣ ಮಾಸದಲ್ಲಿ ಫುಲ್ಲು ಊಟ ಇರುತ್ತೆ. ಡೈಲಿ ಇದು ಊಟ ಇರುತ್ತೆ ಇಲ್ಲಿ. ನೋಡಿ ಫ್ರೆಂಡ್ಸ್, ನಾವು ದೇವ್ರ ದರ್ಶನ ಮಾಡ್ಕೊಂಡು ಇವಾಗ ಊಟಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ಹಂಗೆ ಊಟ ಮಾಡ್ಕೊಂಡು ಬರೋಣ ಹೋಗಿ. ನೋಡಿ ಫ್ರೆಂಡ್ಸ್, ಹೋಗ್ತಾ ಇದ್ದೀವಿ. ಇದೆ ಅನ್ನದ ಛತ್ರ, ಶ್ರೀ ಶನೇಶ್ವರ ಸ್ವಾಮಿಯ ದೇವಸ್ಥಾನದ ಅನ್ನದ ಛತ್ರ. ನೋಡಿ ಫ್ರೆಂಡ್ಸ್, ಬನ್ನಿ ಹೋಗೋಣ ಹಂಗೆ. ನಾವು ಹೋಗ್ತಾ ಇದ್ದೀವಿ ಒಳಗಡೆ. ಬನ್ನಿ ಫ್ರೆಂಡ್ಸ್, ಹೋಗೋಣ. ಆ ಕಡೆ ಪಕ್ಕದೆಲ್ಲ ಕೆರೆ, ಆ ಕಡೆ ಕಾಣ್ತಾ ಇರೋದೆಲ್ಲ ಕೆರೆ, ಶ್ರೀ ಮಧುರೆ ದೇವಸ್ಥಾನದ ಕೆರೆ. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇದು ದೇವಸ್ಥಾನದ ಅನ್ನದ ಧರ್ಮಛತ್ರ. ನೋಡಿ ಫ್ರೆಂಡ್ಸ್.